ವ್ಯಕ್ತಿತ್ವದ ವಾರದಲ್ಲೇ ನಡೆಯಬಾರದ್ದು ನಡೆದಿದೆ. ಇಂದು ನ್ಯಾಯ ಸಿಗುತ್ತಾ ಬಿಗ್ ಬಾಸ್?
ಎಲ್ಲರಿಗೂ ವ್ಯಕ್ತಿತ್ವಗಳ ಪ್ರಾಬ್ಲಮ್ ಇದೆ.
ನನ್ನ ವ್ಯಕ್ತಿತ್ವನ ಇನ್ನೊಂದು ತರ ತಿರ್ಚಿದ್ದೆ ಆ ವ್ಯಕ್ತಿ.
ಬೇಕಿದೆ, ಅವರಿಲ್ಲ ಅಂದ್ರೆ ಇವರಿಲ್ಲ, ಇವರಿಲ್ಲ ಅಂದ್ರೆ ಅವರಿಲ್ಲ,
ರಿಷಾಗೆ ಕಾದಿದ್ಯಾ ಕಿಚ್ಚನ ಅಸಲಿ ಪಾಠ? ಸಾಲು ಸಾಲು ಪ್ರಶ್ನೆ ಕೇಳ್ತಿದ್ದಾರೆ ವೀಕ್ಷಕರು.
ಅವರಿಲ್ಲ ಅಂದ್ರೆ ಇವರಿಲ್ಲ, ಇವರಿಲ್ಲ ಅಂದ್ರೆ ಅವರಿಲ್ಲ ಅಂತ ಇದೆ.
ಸ್ವಲ್ಪ.
ಯಾರಿರ್ಬೇಕು, ಯಾರಿರೋದ್ ಬೇಡ.
ಪ್ಲಾನ್ ಮಾಡಿ ಕಳಪೆ, ನಿಯಮ ಉಲ್ಲಂಘನೆ. ಯಾರ ವ್ಯಕ್ತಿತ್ವ ಎತ್ತಿ ಹಿಡಿತಾರೆ ಬಾದ್ಶಾ?
ನಾನು ಈ ವಾರ ಕಲ್ಪೆ ಗಿಲ್ಲಿ.
ಗಿಲ್ಲಿ ಅವರು ಕೊಡೋದಕ್ಕೆ ಇಷ್ಟಪಡ್ತೀನಿ.
ಏನಾರು ಆಯ್ತಾ ಬಿಟ್ಟು ನಿಮ್ ಬಾಯಲ್ಲಿ?
ಅವರ ಬಗ್ಗೆ ಮತ್ತೆ ಅವರ ಕಾವ್ಯ ಬಗ್ಗೆ ಬಿಟ್ರೆ ಬೇರೆ ಎಲ್ರನ್ನೂ ತಮಾಷೆ ಮಾಡ್ಕೊಂಡು
ಅವರ ಕಾವ್ಯ ಇವರ ಕಾವ್ಯ ಅನ್ನೋ ಅವಶ್ಯಕತೆ ಇಲ್ಲ.
ನನ್ನ ಅಭಿಪ್ರಾಯ.
ಕಳೆದ ವೀಕೆಂಡ್ನಲ್ಲೇ ಎಲ್ಲಾ ಸ್ಪರ್ಧಿಗಳನ್ನ KicchaSudeep ನಾಮಿನೇಟ್ ಮಾಡಿದ್ರು. ಜೊತೆಗೆ ಈ ವಾರ ಯಾವುದೇ ಟಾಸ್ಕ್ ಇರೋದಿಲ್ಲ, ನಿಮ್ಮ ವ್ಯಕ್ತಿತ್ವಗಳನ್ನ ತೋರಿಸೋಕೆ ಇದು ಒಳ್ಳೆಯ ಅವಕಾಶ ಎಂದು KicchaSudeep ಹೇಳಿದ್ರು. ಆದ್ರೆ ವ್ಯಕ್ತಿತ್ವದ ವಾರದಲ್ಲೇ ನಡೆಯಬಾರದ್ದು ನಡೆದಿದೆ. ಹೀಗಾಗಿ ಯಾರ್ಯಾರ ವ್ಯಕ್ತಿತ್ವಗಳನ್ನ KicchaSudeep ಎತ್ತಿ ಹಿಡಿಯುತ್ತಾರೆ, ಯಾರ್ಯಾರಿಗೆ ಕಿವಿ ಹಿಂಡುತ್ತಾರೆ, ಇಂದಿನ ಪಂಚಾಯಿತಿಯಲ್ಲಿ ನ್ಯಾಯ ಸಿಗುತ್ತಾ ಅನ್ನೋದೇ ವೀಕ್ಷಕರ ಪ್ರಶ್ನೆಯಾಗಿದೆ.
ಅವರಿಲ್ಲ ಅಂದ್ರೆ ಇವರಿಲ್ಲ, ಇವರಿಲ್ಲ ಅಂದ್ರೆ ಅವರಿಲ್ಲ. ಯಾರಿರ್ಬೇಕು, ಯಾರಿರೋದ್ ಬೇಡ
ಈ ವಾರದ ಆರಂಭದಲ್ಲೇ ಗಿಲ್ಲಿ ನಟನ ಮೇಲೆ ರಿಷಾ ಗೌಡ ಕೈ ಮಾಡಿದ್ರು. ಹೊಡೆದಿದ್ದಲ್ಲದೆ 2 ಬಾರಿ ಗಿಲ್ಲಿ ನಟನನ್ನ ರಿಷಾ ನೂಕಿದ್ರು. ಇದು ಬಿಗ್ ಬಾಸ್ ಮನೆಯ ಮೂಲ ನಿಯಮ ಉಲ್ಲಂಘನೆ. ಈ ಬಗ್ಗೆ KicchaSudeep ಇಂದು ಮಾತನಾಡಲೇಬೇಕು ಎಂಬುದು ವೀಕ್ಷಕರ ಆಗ್ರಹ. ಕಳೆದ ವಾರ ಧ್ರುವಂತ್ ಜೈಲಿನಲ್ಲಿರುವಾಗ ಅಡುಗೆ ಮನೆಯಲ್ಲಿ ತರಕಾರಿ ಕಟ್ ಮಾಡಲಾಗಿತ್ತು. ಜಾಹ್ನವಿ ಹಾಗೂ ಕಾವ್ಯ ಚೇಂಜಿಂಗ್ ರೂಮ್ನಲ್ಲಿ ಪಿಸು ಧ್ವನಿಯಲ್ಲಿ ಮಾತನಾಡಿದ್ರು. ಇವೆಲ್ಲದರ ಬಗ್ಗೆಯೂ KicchaSudeep ಕ್ಲಾಸ್ ತೆಗೆದುಕೊಳ್ತಾರಾ ಕಾದು ನೋಡಬೇಕು.
ಅಂತ ಇದೆ.
ಕಾಕ್ರೋಚ್ ಸುದಿ, ಅಶ್ವಿನಿ ಗೌಡ ಅಂಡ್ ಗ್ಯಾಂಗ್ ಕಳಪೆ ಬಗ್ಗೆಯೇ ಚರ್ಚೆ ಮಾಡ್ತಿದ್ರು. ಪ್ಲಾನ್ ಮಾಡಿಯೇ ಕಳಪೆ ಪಟ್ಟವನ್ನ ಗಿಲ್ಲಿ ನಟನಿಗೆ ಕೊಟ್ರು. ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಉತ್ತಮ ಕಳಪೆ ಬಗ್ಗೆ ಬಹಿರಂಗವಾಗಿ ಚರ್ಚೆ ಮಾಡುವಂತಿಲ್ಲ. ಈ ಬಗ್ಗೆ ಸಹ KicchaSudeep ಸ್ಪೆಷಲ್ ಕ್ಲಾಸ್ ತೆಗೆದುಕೊಳ್ಳಬೇಕು ಅಂತಿದ್ದಾರೆ ವೀಕ್ಷಕರು. ಇದು ವ್ಯಕ್ತಿತ್ವದ ವಾರ ಅನ್ನೋದಕ್ಕೆ ಇಂದಿನ ಪಂಚಾಯಿತಿಯಲ್ಲಿ ವ್ಯಾಲಿಡ್ ರೀಸನ್ ಕೊಡ್ಲೇಬೇಕು. ಗಿಲ್ಲಿಗೆ ರಿಷಾ ಹೊಡೆದಿದ್ದನ್ನ ಚರ್ಚೆ ಮಾಡ್ಲೇಬೇಕು. ಬಾತ್ರೂಮ್ ಕ್ಲೀನ್ ಮಾಡೋಕೆ ರಿಷಾ ರೆಡಿ ಇರಲಿಲ್ಲ. ಕಳಪೆ ಬಗ್ಗೆ ಓಪನ್ ಆಗಿ ಡಿಸ್ಕಸ್ ಮಾಡಿ ಪ್ಲಾನ್ ಮಾಡಿ ಗಿಲ್ಲಿನ ಜೈಲಿಗೆ ಹಾಕಿಸಿದ್ರು. ಫನ್ ಟಾಸ್ಕ್ ನಲ್ಲಿ ಗಿಲ್ಲಿ ಫನ್ ಮಾಡಿರಬಹುದು, ಆದ್ರೆ ಅದಕ್ಕೆ ಕಾರಣ ಏನು ಎಂಬುದು ಚರ್ಚೆ ಆಗ್ಬೇಕು.
ಪೇಪರ್ನ ಹಾಳ್ ಮಾಡಕ್ ಅಲ್ಲಿಟ್ಟಿಲ್ಲ.
ಕೈಯೆಲ್ಲ ಗಲೀಜಾಗ್ಬಿಟ್ಟಿದೆ, ಕೆಲಸ ಮಾಡಿ ಒರೆಸಿಡ್ಬೇಕು ಅಲ್ಲಿ. ಟಟಟೆ, ಟಟಟೆ, ಟಟಟೆ.
ಪ್ಲೀಸ್,
ಮ್ಯಾಟಲ್ಲಿ ಧೂಳಿರ್ತದೆ, ಇದನ್ನೆಲ್ಲ ಒದ್ರಾಕ್ಬೇಕು.
ಮನೆಯಲ್ಲಿರೋ ಯಾವ ವಸ್ತುಗಳು ಹಾಳಾಗ್ಬಾರ್ದು.
ವಾಚ್ಮೆನ್ ತರ ವಾಚ್ ಮಾಡ್ಬೇಕು. ಹಣ ಒಂದ್ಸಲ ಒರೆಸ್ಬಿಡ್ತೀನಿ, ಇಲ್ಲಿ ಗಲೀಜ್ ಇರ್ತದೆ, ಆ ಗಲೀಜ್ ಹೋಗ್ಬೇಕಷ್ಟೇ.
ಬೆಳಕಿನಿಂದ ಕಳಪೆ ಬಗ್ಗೆ ಪ್ಲಾನ್ ಮಾಡಿದ್ರು. ಇದು ವ್ಯಕ್ತಿತ್ವ ವಾರ ಆಗಿತ್ತು. ಗಿಲ್ಲಿ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಆಯ್ತು. ಎಮೋಷನ್ಸ್ ಹೈ ಆಗಿದ್ದಾಗ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದು ಗಿಲ್ಲಿ. ಎಷ್ಟೋ ಬಾರಿ ಮನೆಯನ್ನ ಖುಷಿಯಾಗಿ ಇಟ್ಟಿದ್ದು ಗಿಲ್ಲಿ. ಪ್ಲಾನಿಂಗ್ ನಿಂದ ಗಿಲ್ಲಿಗೆ ಕಳಪೆ ಸಿಕ್ತು. ಈ ಬಗ್ಗೆ KicchaSudeep ಮಾತನಾಡಲೇಬೇಕು. ಈ ವಾರ ವ್ಯಕ್ತಿತ್ವ ತೋರಿಸೋದಾಗಿತ್ತು. ಗಿಲ್ಲಿಗೆ ಪತ್ರ ಸಿಗ್ಲಿಲ್ಲ, ಗಿಲ್ಲಿಗೆ ಹೊಡೆಯಲಾಯಿತು. ಆದ್ರೂ ಗಿಲ್ಲಿ ಪರ ಯಾರೂ ನಿಲ್ಲಲಿಲ್ಲ. ಪತ್ರ ಸಿಗದಿದ್ದವರ ಬಳಿ ತೆರಳಿ ನಗಿಸಿ ಖುಷಿ ಪಡಿಸಿದ್ದು ಗಿಲ್ಲಿ. ಕಳಪೆಯನ್ನ ಬೆಳಿಗ್ಗೆಯಿಂದ ಪ್ಲಾನ್ ಮಾಡಲಾಯಿತು. ಅದಕ್ಕೆ ಕೊಟ್ಟ ಕಾರಣವು ಕಳಪೆಯಾಗಿತ್ತು ಎಂಬುದು ವೀಕ್ಷಕರ ಅಭಿಪ್ರಾಯ.
ಒಟ್ನಲ್ಲಿ ಈ ಎಲ್ಲಾ ಟಾಪಿಕ್ಗಳು ಇಂದಿನ ಪಂಚಾಯಿತಿಯಲ್ಲಿ ಅಥಾರ್ಥ ವಾರದ ಕತೆ ಕಿಚ್ಚನ ಜೊತೆ ಸಂಚಿಕೆಯಲ್ಲಿ ಚರ್ಚೆ ಆಗಬೇಕು ಅನ್ನೋದು ವೀಕ್ಷಕರ ಆಗ್ರಹವಾಗಿದೆ.
ಪತ್ರವನ್ನ ನೀವು ಅಲ್ಲಿಯೇ ಬಿಟ್ಟು ಹೊರಬರಬಹುದು.
ನಿನ್ನ ಮೇಲೆ ಇಟ್ಟಿರೋ ನಂಬಿಕೆ ಅಂತ ನೀನು ನನ್ನ ಮೇಲೆ ಇಟ್ಟಿದ್ದಲ್ಲ ನಂಬಿಕೆ, ಅದನ್ನು ಉಳಿಸ್ಕೋಬೇಕಾಗಿತ್ತು.
ಏನ್ ಮಾಡ್ಲಿ?
Entertainment bureau, Janashakti news, Bengaluru.